ಮೆಂತ್ಯ ಸೊಪ್ಪಿನ ತಂಬುಳಿ ಮಾಡೋಣ ಅಂತ ಇವತ್ತು. ನೋಡಿ, ಏನೇನು ಬೇಕಂದರೆ ಮೆಂತ್ಯ ಸೊಪ್ಪು ಒಂದು ಬಟ್ಲು ತೊಳೆದು ಇಟ್ಕೊಂಡಿದ್ದೀನಿ. ಉಪ್ಪು, ಒಂದು ಮೆಣಸಿನ್ಕಾಯಿ, ಒಂಚೂರು ಇಂಗು, ಜೀರಿಗೆ, ಕೊಬ್ಬರಿ ಮತ್ತು ಶುಂಠಿ ಇಷ್ಟು. ಆಮೇಲೆ ಮೊಸರು ಹಾಕಿ ಮೊಸರು ಇಟ್ಕೋತೀನಿ. ಈಗ ಮಾಡಿಕೊಂಡು ಸ್ಟವ್ ಕಾಯಲಿ. ಇವಾಗ ಫಸ್ಟು ಮೆಣಸಿನ್ಕಾಯಿ ಹಾಕ್ತೀನಿ, ಒಂದೇ ಸಾಕು ನೋಡಿ. ಇವಾಗ ಮೆಣಸಿನ್ಕಾಯಿ ಆಯಿತು, ಒಂಚೂರು ಜೀರಿಗೆ, ಆಮೇಲೆ ಜೀರಿಗೆ ಸರಿ ಈ ಸೊಪ್ಪು ಹಾಕ್ಬಿಡ್ತೀನಿ. ಹಾಕಿ ಚೆನ್ನಾಗಿ ಬಾಡಿಸ್ಬೇಕು. ಚೆನ್ನಾಗಿ ಬಾಡಿಸ್ ಫಸ್ಟು ಒಂಚೂರು ತುಪ್ಪ ಹಾಕಿದೆ, ಅದಕ್ಕೆ ಒಂದು ಮೆಣಸಿನ್ಕಾಯಿ ಹಾಕಿದೆ, ಒಂಚೂರು ಜೀರಿಗೆ ಇಂಗು ಹಾಕಿದೆ. ಇಂಗು ಕಡಿಮೆನೇ ಹಾಕಿದ್ದೀನಿ, ಆಮೇಲೆ ಒಗ್ಗರಣೆಗೂ ಹಾಕಬೇಕಲ್ಲ, ಹೀಗಾಗಿ. ಆಮೇಲೆ ಸೊಪ್ಪು ಹಾಕಿ ಒಂಚೂರು ಬಾಡಿಸ್ದೆ. ನೋಡಿ ಎಷ್ಟು ಸೊಪ್ಪಿತ್ತು, ಎಷ್ಟು ಕಡಿಮೆ ಆಯ್ತು. ಈಗ ಇದಕ್ಕೇ ಒಂಚೂರು ಉಪ್ಪು ಹಾಕ್ಬಿಡ್ತೀನಿ, ಶುಂಠಿನೂ ಹಾಕ್ತೀನಿ. ಇದನ್ನು ನೀಟಾಗಿ ಆರಕ್ಕೆ ಬಿಟ್ಬಿಡ್ತೀನಿ, ಫುಲ್ಲು ತಣ್ಣಗಾಗಬೇಕು. ಸರಿ, ಇವಾಗ ಇದು ಶುಂಠಿ, ಮೆಣಸಿನ್ಕಾಯಿ, ಜೀರಿಗೆ, ಉಪ್ಪು ಎಲ್ಲ ಸೊಪ್ಪನ್ನ ಬಾಡಿಸ್ಕೊಂಡು, ಸರಿ ಮೆಣಸಿನ್ಕಾಯಿ ಚೆನ್ನಾಗಿ ಬಾಡಿಸ್ಕೊಂಡು ತುಪ್ಪದಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿಗೆ ಹಾಕ್ತೀನಿ ಪೂರ್ತಿ. ಜೀರಿಗೆ ಇದೆ. ಇವಾಗ ಇದರಲ್ಲಿ ಏನೇನಿದೆ ಅಂದರೆ ಸೊಪ್ಪು, ಜೀರಿಗೆ, ಮೆಣಸಿನ್ಕಾಯಿ, ಉಪ್ಪು, ಒಂಚೂರು ಇಂಗು ಇದೆ. ಇದು ಅದ್ರ ಜೊತೆಯಲ್ಲಿ ಕೊಬ್ಬರಿ ಸೇರಿಸೋದು. ಸೇರಿಸ್ಬಿಟ್ಟು ಶುಂಠಿನೂ ಹಾಕಿದ್ದೀನಿ. ಒಂದು ಸ್ವಲ್ಪ ಮೊಸರು ಹಾಕಿ ರುಬ್ಕೋತೀನಿ. ನೋಡೋಣ, ಇನ್ನು ಬೇಕಂದರೆ ಹಾಕಿದ್ರಾಯ್ತು. ಈಗ ಇದನ್ನು ಮುಚ್ಚಿ ಮಿಕ್ಸಿಗೆ ಹಾಕ್ತೀನಿ.
ಮಿಕ್ಸಿಗೆ ಹಾಕಿದೆ, ರೆಡಿ ಆಯಿತು. ಫುಲ್ಲು ನುಣ್ಣಗೆ ರುಬ್ಕೋಬೇಕು. ಇವಾಗ ಹಾಕ್ತಿದ್ದೆ. ಸರಿ, ಇವಾಗೆಲ್ಲ ರುಬ್ಬಿಟ್ಟು ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಕಿ ಇದಕ್ಕೊಂದು ಒಗ್ಗರಣೆ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸರಿ, ಒಂದು ಸಾಸಿವೆ ಒಗ್ಗರಣೆ, ಹಿಂಗು ಸಾಸಿವೆ ಒಗ್ಗರಣೆ ಹಾಕಿದ್ರೆ ನಿಮಗೆ ಮೆಂತ್ಯ ಸೊಪ್ಪಿನ ತಂಬುಳಿ ರೆಡಿ. ಇದು ಬಿಸಿಬೇಳೆ ಬಾತ್ಗೆ ಸರಿ, ಅನ್ನ ಕಲಿಸ್ಕೊಳ್ಳೋಕ್ಕೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ನಿಮಗೆ ಕಹಿ ಅಷ್ಟು ಗೊತ್ತಾಗಲ್ಲ. ನೋಡಿದ್ರಲ್ಲ, ಒಂದು ಬಟ್ಲು ನಾನು ಮೆಂತ್ಯ ಸೊಪ್ಪು ಹಾಕಿದ್ದಿದ್ದು. ಸರಿ, ಅದಕ್ಕೆ ಇಷ್ಟ ಆಯಿತು ಮೆಂತ್ಯ ಸೊಪ್ಪಿನ ತಂಬುಳಿ. ನೀವು ಮಾಡಿ ಹೇಗೆ ಬಂತು ಅಂತ ಹೇಳಿ. ಬಿಸಿಬೇಳೆ ಬಾತ್ ಮಾಡಿದಾಗ ಇದು ಒಂದು ತಂಬುಳಿ ಮಾಡಬಹುದು. ಮಾಡಿ ನನಗೆ ತಿಳಿಸಿ, ಓಕೆನಾ?